Welcome back to my YouTube channel crazy Shamu. ಇವತ್ತು ನನ್ನ ಫ್ರೆಂಡಿದು ಅರ್ಶಿನ ಅರ್ಶಿನ ಮತ್ತು ಸಾಯಂಕಾಲ ರಿಸೆಪ್ಷನ್ ಇದೆ, ಅದಕ್ಕೆ ರೆಡಿ ಆಗಿದ್ದೀನಿ. ಅರ್ಶಿನಕ್ಕೆ ಈ ಥರ ರೆಡಿ ಆಗಿದ್ದೀನಿ. ಇದಕ್ಕೆ ವೇಲ್ ಕೂಡ ಬಂದಿದೆ, ಇನ್ನೂ ಹಾಕ್ಕೊಂಡಿಲ್ಲ. ಫುಲ್ ರೆಡಿ ಆಗಿದ್ದೀವಿ, ಟೈಮ್ ಇಲ್ಲ, ಅರ್ಜೆಂಟ್ ಅರ್ಜೆಂಟ್ ಹೋಗಬೇಕು. ಫೋನ್ ಮೇಲೆ ಫೋನ್ ಮಾಡ್ತಿದ್ದಾಳೆ. ಇವಾಗ ಇಡ್ಲಿ ತರಿಸಿದ್ದೀನಿ, ಇದನ್ನು ತಿಂದ್ಬಿಟ್ಟು ಸ್ವಲ್ಪ ಬೇಗ, ಇನ್ನು ನಾನು ಅವಳು ಗಿಫ್ಟ್ ತೊಗೊಂಡಿಲ್ಲ, ತೊಗೊಂಡು ಪ್ಯಾಕ್ ಮಾಡಿಸ್ಕೊಂಡು ಮತ್ತು ಇಲ್ಲಿ ಮನೇಲಿ ಇಟ್ಬಿಟ್ಟು ಹೋಗ್ಬೇಕು, ಎತ್ಕೊಂಡು ಹೋಗ್ಬೇಕು, ಇನ್ನೂ ಗೊತ್ತಿಲ್ಲ ಏನು ಮಾಡ್ತೀನಿ, ನಂಗೆ ಐಡಿಯಾ ಇಲ್ಲ. ಎತ್ಕೊಂಡು ಹೋಗೋದು ಚೆನ್ನಾಗಿರಲ್ಲ, ಅವ್ಳು ನೋಡ್ಬಿಡ್ತಾಳೆ ಏನೋ ಅಂತೇಳಿ ನೋಡೋಣ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಬೇಗ ಬೇಗ ಸ್ವಲ್ಪ ತಿಂದ್ಬಿಟ್ಟು.
ನಾನು ತುಂಬಾ ಕನ್ಫ್ಯೂಸನಲ್ಲಿದ್ದೆ, ಯಾವ ಗಿಫ್ಟ್ ಕೊಡಬೇಕು ಇವಳಿಗೆ ಅಂತ ಹೇಳ್ಬಿಟ್ಟು. ಲಾಸ್ಟಿಗೆ ಸ್ಯಾರಿ ಕೊಡೋಣ ಅಂತ ಫಿಕ್ಸ್ ಆಗಿ ಸ್ಯಾರಿ ಸೆಲೆಕ್ಟ್ ಮಾಡಿದ್ದೀನಿ. ಅದನ್ನು ಗಿಫ್ಟ್ ಪ್ಯಾಕ್ ಕೂಡ ಮಾಡಿಸ್ದೆ. ಮತ್ತು ನೆಕ್ಸ್ಟ್ ಅಲ್ಲಿ ಹೋಗಿ ಸ್ವಲ್ಪ ಅಷ್ಟೊಂದು ವೀಡಿಯೋ ಮಾಡಿಲ್ಲ, ಲೈಟಾಗಿ ವೀಡಿಯೋ ಮಾಡಿಕೊಂಡು ವೀಡಿಯೋ ರೀಲ್ಸ್ ಮಾಡೋಣ ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ತಿದ್ವಿ. ಸ್ವಲ್ಪ ಫೋಟೋಸ್ ಕೂಡ ತೆಗೆದುಕೊಂಡ್ವಿ. ಆಮೇಲೆ ಇದೆಲ್ಲ ಪ್ರಿಪೇರ್ ಮಾಡಿ ಮದುವೆ ಹೆಣ್ಣನ್ನ ಇಲ್ಲಿ ಕುಣಿಸ್ತಿದ್ದೀವಿ. ವೈಟ್ ಸ್ಯಾರಿ ಉಡ್ಸಿದ್ರು, ಟ್ರೆಡಿಷ್ನಲ್ ವೈಟ್ ಸ್ಯಾರಿ ಉಡ್ಸೋದಂತೆ. ಇಲ್ಲಿ ಬ ಬಾಜಂತ್ರಿ ಎಲ್ಲ ಮಾಡ್ತಿದ್ರು. ಇಲ್ಲಿ ಫಸ್ಟು ಮನೆಗೆ ದೊಡ್ಡೋರು ಇರ್ತಾರಲ್ವ, ಅವ್ರ ಕೈಲಿ ಅರ್ಶಿನ ಇಕ್ಸ್ತಿದ್ದೀವಿ. ಅವ್ರು ಇಕ್ಕಾದ್ಮೇಲೆ ಒನ್ ಬೈ ಒನ್ ನಾವೆಲ್ಲರೂ ಇಟ್ಕೊಂಬರೋಣ ಅಂತ ಹೇಳ್ಬಿಟ್ಟು ನೋಡಿ ನಾವೆಲ್ಲ ಯಾವ ಥರ ಇಡ್ತೀವಿ ಅಂತ ಹೇಳ್ಬಿಟ್ಟು.
ಮ್ಯೂಸಿಕ್ ಕೇಳಿ ಒಂಥರ ಫೀಲ್ ಆಗುತ್ತೆ ನಂಗೆ.
ಏನು
ಈ ನಡುವೆ ಹಾರ್ಮೋನಿಯಂ ಬ್ಯಾಲೆನ್ಸ್ ಆಗಿತ್ತಲ್ಲ, ಅದೇನೇನೋ ಆಗ್ತದೆ ಫೀಲಿಂಗು.
ಅವ್ರಿಗಾಗಿದೆಯಲ್ಲ, ನಮ್ದು ಬರ್ಬೇಕಲ್ಲ.
ಹ್ಮ್ ಮೊಮ್ಮಗಳು ಸಿಂಗರ್.
ಲಿಖಿತಾ, ಮಳ್ ಬೀಳ್ತದಿ.
ಅಕ್ಕಿ ತಿಂದ ಚೆನ್ನಾಗಿ.
ಇಲ್ಲಿ ಲಿಖಿತ ಅವರ ಫಸ್ಟ್ ಅಕ್ಕ, ಇವರದ್ದು ಫಸ್ಟ್ ಅವ್ರ ಅಕ್ಕ ಫಸ್ಟ್ ಹುಟ್ಟಿರೋರು. ಲಿಖಿತ ಬಂದು ಮೂರನವಳು. ಇವಾಗ ಅವ್ರ ಫಸ್ಟ್ ಅಕ್ಕ ಇಕ್ತಿದಾರೆ ಅರ್ಶಿನ. ಇಲ್ಲೆಲ್ಲ ಫನ್ನಿಯಾಗಿ ಮಾತಾಡ್ಕೊಂಡು ಎಂಜಾಯ್ಮೆಂಟ್ ಮಾಡಿಕೊಂಡು ಇಕ್ತಿದ್ದೀವಿ. ವಾಯ್ಸ್ ಅಷ್ಟೊಂದು ಇಕ್ಕಿಲ್ಲ, ಯಾಕಂದರೆ ಬ್ಯಾಕ್ಗ್ರೌಂಡ್ ನಾಯ್ಸೇ ಜಾಸ್ತಿ ಇದೆ, ಅದು ಬಾಜಂತ್ರಿ ಇದು. ಅದಕ್ಕೆ ಇದಕ್ಕೆ ವಾಯ್ಸ್ ಅವ್ರು ಕೊಡೋಣ ಅಂತ ಕೊಡ್ತಿದ್ದೀವಿ. ಮಕ್ಕಕ್ಕೆಲ್ಲ ಉಜ್ಬಿಟ್ಟಿದ್ಲು ಅಂತ ಹೇಳ್ಬಿಟ್ಟು ಒರೆಸ್ಕೊತಿದ್ದಾಳೆ. ಸ್ವಲ್ಪ ಫನ್ನಿ ಫನ್ನಿಯಾಗಿ ಮಾತಾಡ್ಕೊಂಡು ಹಿಂಗೆ ಇಕ್ತಿದ್ವಿ. ಈ ವಿಲೇಜ್ನಲ್ಲಿ ಅರ್ಶಿನ ಇಕ್ಕೋದು ನೋಡ್ತಿರೋದು ನಾನು ಫಸ್ಟ್ ಟೈಮು. ನೆಕ್ಸ್ಟ್ ಇಲ್ಲಿ ಅವರ ಸೆಕೆಂಡ್ ಅಕ್ಕ ಇಡ್ತಿದ್ದಾರೆ, ಇಲ್ಲಿ ಫೋಟೋಗೆ ಪೋಸ್ ಕೊಡ್ತಿದ್ದಾರೆ. ಫನ್ನಿ ಫನ್ನಿಯಾಗಿ ಎಂಜಾಯ್ ಮಾಡಿಕೊಂಡು ಇಡ್ ಇಡ್ತಿದ್ದೀವಿ ಇಲ್ಲಿ.
ನಂಗೇನ್ ಬೇಕಾ? ನಾ ಸುಮ್ಮನೆ ದೊರವಾಕ.
ಇಲ್ಲಿ ನಾನು ಇಡ್ತಿದ್ದೀನಿ, ಚೆನ್ನಾಗಿ ಉಜ್ಬಿಡೋಣ ಅಂತೇಳಿ ಫಿಕ್ಸ್ ಆಗಿದ್ದೀನಿ. ಯಾಕಂದ್ರೆ ನಂಗೆ ಅಷ್ಟು ಜನದ ಮುಂದೆ ಇಕ್ಬೇಕು ಸ್ವಲ್ಪ ನರ್ವಸ್ಸು, ಆದರೆ ನಿಂಗೆ ಚೆನ್ನಾಗಿ ತಿಕ್ತೀನಿ ಅಂತ ಹೇಳ್ಬಿಟ್ಟು ಇಕ್ತಿದ್ದೀನಿ. ಅವಳು ಹ್ಯಾಪಿಯಾಗಿ ಇಸ್ಕೊತ ಇದ್ದಾಳೆ, ಯಾಕಂದರೆ ಫ್ರೆಂಡ್ಸ್ ಅಲ್ವಾ, ಟೆನ್ ಇಯರ್ಸ್ದು ಮದುವೆ ಅಂದರೆ ಸ್ವಲ್ಪ ಡಿಫ್ರೆಂಟ್ ಫೀಲಿಂಗ್ ಬರುತ್ತೆ. ಇಲ್ಲಿ ಬಂದು ಲಾಸ್ಟ್ ಅವಳು, ಅಂದರೆ ಲಿಖಿತ ಆದಮೇಲೆ ನೆಕ್ಸ್ಟ್ ಇವಳು ಹುಟ್ಟಿರೋದು ಪಾವನಿ ಅಂತ. ತುಂಬ ರೀಲ್ಸಲ್ಲಿ ನೋಡಿರ್ಬೋದು, ವೀಡಿಯೋಸಲ್ಲೂ ಕೂಡ ಇವಳು ಇಡ್ತಿದ್ದಾಳೆ ಲಾಸ್ಟಲ್ಲಿ. ಯಾಕಂದ್ರೆ ಲಾಸ್ಟಲ್ಲಿ ಹುಟ್ಟಿರೋರು ಲಾಸ್ಟಲ್ಲಿ ಇಕ್ಬೇಕಲ್ವ, ಆ ಥರ ಏನಿಲ್ಲ, ನಾನು ಫನ್ನಿಯಾಗಿ ಹೇಳ್ದೆ ಅಷ್ಟೇ, ಲಾಸ್ಟಲ್ಲೇ ಇಡಬೇಕಂತೇಳಿ. ಅವಳು ವಿಡಿಯೋ ಎಲ್ಲ ತೆಗ್ದಿಡ್ತಾ ಇದ್ಲು. ಆಮೇಲೆ ಎಲ್ಲರೂ ಇಟ್ಟಾದ್ಮೇಲೆ ನಾವು ಇಡೋಣ ಅಂತ ಹೇಳ್ಬಿಟ್ಟು ವೈಟ್ ಮಾಡ್ತಿದ್ಲು. ಇಲ್ಲಿ ವಿಲೇಜಲ್ಲಿ ಚೆನ್ನಾಗಿ ಹಾಡಾಡ್ತಿದ್ರು, ಅದೊಂದು ಸ್ವಲ್ಪ ಎಂಜಾಯ್ಮೆಂಟ್ ಆಯಿತು ಮದುವೆಯಲ್ಲೆಲ್ಲ. ಆ ಸಿಂಗಿಂಗೇ ಇತ್ತು ಜಾಸ್ತಿ. ಇಲ್ಲಿ ಫುಲ್ ಅರ್ಶಿನ ಇಕ್ತಿದ್ದಾಳೆ. ಇನ್ನೇ
ನಾನು
ಇರು ಇರು, ಚೆನ್ನಾಗ್ ಬರ್ತಾ ಇದೆ. ವಂದನಾಗೆ ವಂದನಾಗೆ ವಂದನಾಕ್ ವಂದನಾಕ್ ಹತ್ತೀಯ?
ಓವರ್ ಓವರ್ ಬಿಲ್ಡಪ್ ಮಾಡ್ಬೇಡ ಎಲ್ಲರಿಗೂ.
ಇಷ್ಟೆಲ್ಲ ಬೇಕಾಗುತ್ತೆ, ಲೈಟ್ ಆಗಿರ್ತಾ ಇತ್ತು ತಾನೇ.
ಸ್ಮೈಲ್ ಮಾಡು ಒಂದನ.
ಆ್ಯಸ್ ಯೂಶ್ವಲ್ ಯಾವಾಗೂ ನಮ್ಮ ಮೋಕ್ಷಿತಾಗೆ ಊಟ ಬೀಳಬೇಕಲ್ವ ಟೈಮ್ಗೆ, ಅದಕ್ಕೆ ಅರ್ಶಿನ ಎಲ್ಲ ಮುಗ್ದಾದ ಮೇಲೆ ಇಲ್ಲಿ ನಾನು ಅವಳಿಗೆ ಇಡ್ಲಿ ತೊಗೊಂಬಂದಿದ್ದೆ, ಇಡ್ಲಿ ತಿನ್ನಿಸ್ತಿದ್ದೀನಿ. ಅಲ್ಲೆಲ್ಲ ಅವ್ರ ಪ್ಯಾಕಿಂಗ್ ನಡೀತಿದೆ. ನಡೆದ
ಗೈಸ್, ಹಿಂಗೆ ರೆಡಿ ಆಗಿದ್ದೀನಿ. ಗ್ರೀನ್ ಕಲರ್ ಸ್ಯಾರಿ ಉಟ್ಕೊಂಡಿದ್ದೀನಿ. ಕ್ಯಾಮ್ರಲ್ಲಿ ಅಷ್ಟೊಂದು ಕ್ಯಾಪ್ಚರ್ ಆಗ್ತಿಲ್ಲ, ನಾನು ಇನ್ನೂ ರಿಯಲಾಗಿ ಇನ್ನೂ ಚೆನ್ನಾಗಿ ಕಾಣ್ತಿದ್ದೀನಿ ಹೇಳ್ಬೇಕಂದ್ರೆ. ಕ್ಯಾಮ್ರಾ ಅಷ್ಟೊಂದು ಕ್ಯಾಪ್ಚರ್ ಮಾಡ್ತಿಲ್ಲ ಹೇಳ್ಬೇಕಂದ್ರೆ. ಈ ಥರ ರೆಡಿಯಾಗಿ ಸ್ವಲ್ಪ ಗ್ರ್ಯಾಂಡೇ ಅನ್ಕೊತಿದ್ದೀನಿ, ನೋಡೋಣ. ಎಲ್ಲ ಹಾಕ್ಕೊಬಾ ಅಂತ ಹೇಳಿದವಳು ಅವಳು, ಅದಕ್ಕೆ ಎಲ್ಲ ಹಾಕ್ಕೊಂಡಿದ್ದೀನಿ. ಗ್ರೀ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತೇಳಿ. ಇದನ್ನು ನಾನು ದೀಪಾವಳಿ ದಿನ ಉಟ್ಕೊಂಡಿದ್ದೆ. ನೆಕ್ಸ್ಟ್ ಅಲ್ಲಿ ಉಟ್ ಅಲ್ಲಿ ಒನ್ ಅವರ್ ಉಟ್ಕೊಂಡಿದ್ದೆ ಅಷ್ಟೇ. ಫೋಟೋಸ್ ಕೂಡ ಸರಿಯಾಗಿ ತಕ್ಕೊಂಡಿಲ್ಲ, ಅದಕ್ಕೆ ಇವಾಗ ಉಟ್ಕೊಂಡಿದ್ದೀನಿ. ನೋಡೋಣ ಫೋಟೋಸ್ ತಕ್ಕೊಳಕ್ಕಾಗುತ್ತೋ ಇಲ್ಲೋ, ನನಗೂ ಗೊತ್ತಿಲ್ಲ ಬ್ಯುಸಿಯಲ್ಲಿ.
ರೆಡಿ.
ಇಲ್ಲಿ ಮದುವೆ ಹೆಣ್ಣು ಮದುವೆ ಗಂಡು ಅಲ್ಲಿ ನಿಂತಿದ್ದಾರೆ ಇದು ಸ್ಟೇಜ್ ಮೇಲೆ ಹೋಗೋದಕ್ಕೆ. ಅದನ್ನು ವಿಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ರು, ಅದಕ್ಕೆ ನಾನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಡೆಕೋರ್ ಎಲ್ಲ ಸಖತ್ತಾಗಿ ಬಂದಿದೆ. ಇಲ್ಲಿ ನೋಡಿ ಫೋಟೋ ಬೂತ್ ಕೂಡ ಇಟ್ಟಿದ್ದಾರೆ. ಹಂಗೆ ನಾವು ಹೆಂಗೆ ರೆಡಿ ಆಗಿದ್ದೀವಿ ಅಂತ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ಕ್ಲಿಪ್ಪಿಂಗ್ ತೊಗೊಂಡು ಮೋಕ್ಷಿತ ನೋಡಿಸ್ತಿದ್ದೀನಿ. ಅವಳು ಬ್ಲೂ ಕಲರ್ ಫ್ರಾಕ್ ಹಾಕ್ಕೊಂಡಿದ್ಲು. ಅಷ್ಟೊಂದು ಏನು ಅಷ್ಟೊಂದು ರೆಡಿ ಆಗಿರಲಿಲ್ಲ, ಯಾಕಂದರೆ ಸ್ವಲ್ಪ ಡಲ್ಲಾಗಿ ಹೋಗಿದ್ಲು. ನೆಕ್ಸ್ಟ್ ಇಲ್ಲಿ ನಮ್ಮ ಸುಧಾ ಕೂಡ ಬಂದಿದ್ರು ಮದುವೆಗೆ. ಪಂಡುಗನ್ ಕೂಡ ಬಂದಿದ್ದ, ಹಾಯ್ ಹೇಳ್ತಿದ್ದ ನಾನು ಕೇಳಿದ್ದಕ್ಕೆ. ಮತ್ತು ಶ್ರಾವಣಿನೂ ಹಾಯ್ ಹೇಳ್ತಿದ್ದಾಳೆ. ಇವರು ಎಲ್ಲ ಫಸ್ಟೇ ಕುತ್ಕೊಂಡು ತಿಂತಿದ್ರು, ನಾನು ಸ್ವಲ್ಪ ಲೇಟಾಗಿ ತಿಂದೆ ಪಾವನಿ ಜೊತೆ. ಇಲ್ಲಿ ನೋಡಿ ಸ್ವೀಟಿ. ನೆಕ್ಸ್ಟ್ ಇಲ್ಲಿ ನಮ್ಮ ಮೋಕ್ಷಿತ ಸ್ವಲ್ಪ ಪ್ಯಾಂಪರ್ ಮಾಡ್ತಿದ್ದೀನಿ, ಸ್ವಲ್ಪ ಡಲ್ ಆಗಿದ್ದಾಳೆ, ನಿದ್ದೆ ಬಂದುಬಿಟ್ಟಿದೆ ಅವಳಿಗೆ. ಇಲ್ಲೆಲ್ಲ ಅವರು ಫ್ಯಾಮಿಲಿ ಫೋಟೋಸು ಎಲ್ಲರೂ ಫೋಟೋಸ್ ತೊಗೊತಾ ಇದ್ರು. ನಾವು ಸ್ವಲ್ಪ ಲೇಟಾಗಿ ಹೋಗಿ ಫೋಟೋಸ್ ತೊಗೊಂಡೆ ಹೇಳ್ಬೇಕಂದ್ರೆ ಅಲ್ಲಿ ತುಂಬ ಜನ ಬಂದಿದ್ದರು, ಜಾಸ್ತಿ ಜನ ಬಂದಿದ್ದರು. ಅದಕ್ಕೆ ನನ್ನ ಫೇಸ್ ಎಲ್ಲ ಸ್ವಲ್ಪ ಡಲ್ ಆಗೋಗಿದೆ ಅಲ್ವಾ, ಹೌದು ಹನ್ನೆರಡು ಗಂಟೆ ಆಗೋಗಿತ್ತು. ಡ್ರೆಸ್ ಚೇಂಜ್ ಮಾಡೋದಂತ ರೂಮಿಗೆ ಬಂದೆ, ಅಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಇಲ್ಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಪಾವನಿ ನಾನು ಇನ್ನು ಅಡಿಕೆ ಶಾಸ್ತ್ರ ಮತ್ತು ಇನ್ನು ಸ್ವಲ್ಪ ಶಾಸ್ತ್ರಗಳೆಲ್ಲ ನಡೆಯುತ್ತೆ ನೈಟೆಲ್ಲ, ಅದನ್ನ ನಡೆಸೋಣ ಅಂತ ಹೋದೆ. ಇಲ್ಲಿ ಸ್ವಲ್ಪನೇ ಕ್ಲಿಪ್ಪಿಂಗ್ ತೊಗೊಂಡೆ, ಜಾಸ್ತಿ ತೊಗೊಂಡಿಲ್ಲ. ಇದು ಅಡಿಕೆ ಶಾಸ್ತ್ರ ನಡೀತಿದೆ. ಇಲ್ಲೆಲ್ಲ ಫನ್ನಿಯಾಗಿ ಮಾತಾಡ್ತಿದ್ದೀನಿ ನೋಡಿ. ಅವಳು ರಿಂಗ್ಸ್ ಹಾಕ್ಕೊಂಡಿದ್ದಾಳೆ, ಚಕ್ರ ಥರ ತಿರುಗ್ತಿದೆ. ಅದನ್ನ ನಿಮ್ಗೆ ನೋಡ್ಸೇ ವೀಡಿಯೋ ಮಾಡ್ತೀನಿ ಅಂತ ನೋಡಿಸ್ತಾ ಇದ್ದೆ. ಬ್ಯಾಂಗಲ್ಸು ರಿಂಗ್ಸ್ ನೋಡೆ ತಿರುಗಿಸ್ತಾ ಇದ್ದೆ ನಾನು, ಆಟ ಆಡ್ಕೊತಾ ಇದ್ವಿ ಟೈಮ್ ಪಾಸ್ ಆಗೋದಕ್ಕೆ. ನೆಕ್ಸ್ಟ್ ಇಲ್ಲಿ ಮುಹೂರ್ತಕ್ಕೆ ರೆಡಿ ಆಗಿ ಹೋದ್ವಿ. ನಾನು ಸಿಂ ಅಷ್ಟೊಂದು ಕ್ಲಿಪ್ಪಿಂಗ್ ಮಾಡಿಲ್ಲ, ನಾನು ಜಾಸ್ತಿ ಫುಲ್ ಟಯರ್ಡಾಗಿ ಹೋಗಿದ್ದೆ ನಾನು ನಿಂತ್ಕೊಂಡು ನಿಂತ್ಕೊಂಡು. ನಾನೇನಕ್ಕೆ ಅಷ್ಟು ಟ್ರೈನ್ ತೊಗೊಂಡೆ ನನಗೂ ಗೊತ್ತಿಲ್ಲ, ಕುತ್ಕೊಬೋದು ಆಗಿತ್ತು, ಏನಕ್ಕೆ ಅಷ್ಟು ನಿಂತ್ಕೊಂಡು ಮಾಡಿದೆ. ಇಲ್ಲಿ ತಾಯಿ ಮುಹೂರ್ತ, ತಾಯಿ ತಾಳಿ ಕಟ್ತಾರಲ್ವ, ಅದು ಕಟ್ತಿದ್ರು. ಇಲ್ಲಿ ಇದನ್ನು ತಾಳಿ ಕಟ್ಟಿದ್ದು ಅಷ್ಟೊಂದು ವೀಡಿಯೋ ಮಾಡಿದೆ, ಶಾರ್ಟ್ ವೀಡಿಯೋ ಮಾಡಿದ್ದೆ ನಾನು ಅಷ್ಟೇ. ಇಲ್ಲಿ ಅವರು ಮದುವೆ ಎಲ್ಲ ಆದಮೇಲೆ ಅಕ್ಷಿಷನ್ ಹಾಕ್ಕೊತಾರಲ್ವ, ಅದನ್ನು ಹಾಕ್ಕೊಂತ ಫನ್ನಿ ಫನ್ನಿಯಾಗಿ ನಡೀತಿತ್ತು. ಅದಕ್ಕೆ ಇದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ, ಚೆನ್ನಾಗಿರುತ್ತೆ ಮೆಮ್ರಿಯಾಗಿ ಅಂತ ಹೇಳ್ಬಿಟ್ಟು ಹ್ಯಾಪಿಯಾಗಿ ಆಗ್ತಿದ್ಲು. ಖುಷಿ ಅಲ್ವಾ ಮದುವೆ ಅಂದರೆ ಎಲ್ಲರಿಗೂ ಒಂದು ಡ್ರೀಮ್ ಇರುತ್ತೆ, ಡ್ರೀಮ್ ಕಮ್ ಟ್ರೂ ಥರ ಲೈಫ್ ಪಾರ್ಟ್ನರ್ ಬಂದರೆ ಅಲ್ವಾ. ಅದಕ್ಕೆ ಹ್ಯಾಪಿ ಹ್ಯಾಪಿಯಾಗಿ ಹಾಕ್ಕೊಂಡ್ಲಿ, ಹಿಂಗೆ ಹ್ಯಾಪಿಯಾಗಿ ಇಲ್ಲಿ ನೂರು ವರ್ಷ ಸಂತೋಷವಾಗಿ ಬಾಳಬೇಕು ಅಂತ ನಾನು ಬ್ಲೆಸ್ ಮಾಡ್ತೀನಿ. ನೀವು ಬ್ಲೆಸ್ ಮಾಡಿ ಹ್ಯಾಪಿ ಹ್ಯಾಪಿಯಾಗಿರಬೇಕು ಅವಳು ಅಂತ ಹೇಳ್ಬಿಟ್ಟು. ಎಲ್ಲ ಎಲ್ಲ ಆದಮೇಲೆ ಇನ್ನು ಸ್ವಲ್ಪ ಅಷ್ಟೊಂದು ಜಾಸ್ತಿ ವೀಡಿಯೋ ಮಾಡೋಕ್ಕೋಗಲಿಲ್ಲ, ಇದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ತೆಗೆದೆ ಪಾವನಿಯಲ್ಲಿರೋದು. ಆಮೇಲೆ ಮನೆಗೆ ಬಂದುಬಿಟ್ಟೆ. ಟಿಫನ್ ಮಾಡಿದ್ದು ಕೂಡ ನಾನು ವೀಡಿಯೋ ಮಾಡಿಲ್ಲ, ಅಷ್ಟು ಟಯರ್ಡಾಗಿ ಹೋಗ್ಬಿಟ್ಟಿದ್ದೆ.
ನೋಡಿ ಈ ಥರ ರೆಡಿಯಾಗಿದೆ ಮುಹೂರ್ತಕ್ಕೆ. ರಿಸೆಪ್ಷನ್ ನೋಡಿದ್ರಲ್ವಾ, ಸ್ವಲ್ಪ ಗ್ರ್ಯಾಂಡಾಗಿ ರೆಡಿಯಾಗಿದೆ. ಮುಹೂರ್ತಕ್ಕೆ ಮಾತ್ರ ಸಿಂಪಲಾಗಿ ಈ ಥರ ಒಂದು ಚೊಕ್ಕರ್ ವಾಲೆ ಸಿಂಪಲ್ ಮೇಕಪ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ಸ್ಯಾರಿ ಒಂದು, ನಾನು ಇನ್ನೂ ಫೋಟೋಸ್ ಏನು ಹಿಡ್ಕೊಂಡಿಲ್ಲ ಹೇಳ್ಬೇಕಂದ್ರೆ, ಅಲ್ಲಿ ಹಿಡ್ಕೊಳಕ್ಕಾಗಿಲ್ಲ. ವೀಡಿಯೋಸು ಕಮ್ಮಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಎಲ್ಲ ತುಂಬ ಜನ ಇದ್ದರು. ನಂಗೆ ಅಷ್ಟು ಜನದಲ್ಲಿ ವೀಡಿಯೋ ಮಾಡೋದು ಇನ್ನೂ ಅಭ್ಯಾಸ ಆಗಿಲ್ಲ, ಅದಕ್ಕೆ ಅಷ್ಟೊಂದು ವೀಡಿಯೋ ಮಾಡಿಲ್ಲ, ಲೈಟ್ ಲೈಟಾಗಿ ಮಾಡಿದ್ದೀನಿ ಅಷ್ಟೇ. ಅಲ್ವಾ ಈ ವಿಡಿಯೋ ಇಷ್ಟಕ್ಕೆ ಎಂಡ್ ಮಾಡ್ತೀನಿ. ಅದೆಲ್ಲ ಅರ್ಶಿನದ್ದು ರಿಸೆಪ್ಷನ್ ಮುಹೂರ್ತದ್ದೆಲ್ಲ ಮಿಕ್ಸ್ ಮಾಡಿ ಹಾಕ್ತೀನಿ. ಎಲ್ಲ ಚಿಕ್ಕ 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 ಕ್ಲಿಪ್ ತೆಗ್ದಿದ್ದೀನಿ, ಜಾಸ್ತಿ ತೆಗ್ದಿಲ್ಲ. ಈ ವಿಡಿಯೋ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you for watching. Bye.